ಅದು ಚಿತ್ರಟ್ಟೆಹಳ್ಳಿ ಅನ್ನೋ ಊರು. ಹೆಸರಿಗೆ ತಕ್ಕ ಹಾಗೆ ಹಳ್ಳಿನೇ ಆದರೂ ಊರು ತುಂಬ ಚಿಕ್ಕದಾಗೇನಿರಲಿಲ್ಲ. ಎಷ್ಟೋ ಜನರಿಗೆ ಆ ಊರಿನ ಹೆಸರು ತುಂಬಾ ವಿಚಿತ್ರ ಅನ್ನಿಸ್ತಿತ್ತು. ಆ ಊರಿಗೆ ಚಿತ್ರಟ್ಟೆಹಳ್ಳಿ ಅಂತ ಹೆಸರು ಬರೋಕೆ ಮುಖ್ಯ ಕಾರಣ ಆ ಊರಿನ ಗಣೇಶನ ದೇವಸ್ಥಾನ. ಅದು ಆ ಊರಿಗೆ ಮುಖ್ಯ ದೇವಸ್ಥಾನ ಆಗಿತ್ತು. ಅಲ್ಲಿದ್ದಿದ್ದು ನೂರಾರು ವರ್ಷಗಳ ಹಿಂದಿನ ವಿಗ್ರಹ. ಅಲ್ಲಿನ ಗಣೇಶನಿಗೆ ವಿಶೇಷವಾದ ಶಕ್ತಿ ಇತ್ತು. ಇಡೀ ಊರು ಚಿತ್ರಟ್ಟೆ ಗಣಪತಿಗೆ 2-3 ತಲೆಮಾರಿಂದನೂ ಭಕ್ತಿಯಿಂದ ನಡ್ಕೋತಿತ್ತು. ಅಷ್ಟೇ ಅಲ್ಲ, ಪ್ರತಿ ವರ್ಷ ಅದ್ಧೂರಿಯಾಗಿ ಉತ್ಸವನೂ ಮಾಡ್ತಿದ್ರು. ಚಿತ್ರಟ್ಟೆ ಗಣಪತಿ ಶಕ್ತಿ ಆ ಊರನ್ನ ಕಾಪಾಡ್ತಿತ್ತು. ಕಾಲಕಾಲಕ್ಕೆ ಮಳೆ ಬೆಳೆ ಎಲ್ಲವೂ ಆಗ್ತಿತ್ತು. ಊರೋರೆಲ್ಲ ಅನ್ಯೋನ್ಯವಾಗಿದ್ರು. ಮದುವೆ ಹಬ್ಬ ಕಾರ್ಯಕ್ರಮಗಳಿಗೆ ಒಟ್ಟಿಗೆ ಸೇರ್ತಿದ್ರು. ಒಬ್ರಿಗೊಬ್ರು ಕಷ್ಟ ಸುಖಕ್ಕೆ ಭಾಗಿಯಾಗ್ತಿದ್ರು. ಇಡೀ ಊರು ಪ್ರೀತಿ, ಶಾಂತಿ, ನೆಮ್ಮದಿಯಿಂದ ಕೂಡಿತ್ತು. ಹೀಗಿರುವಾಗ ಚಿತ್ರಟ್ಟೆಹಳ್ಳಿಗೆ ದೂರದ ಬೊಂಬೈನಿಂದ ಒಬ್ಬರು ಸನ್ಯಾಸಿ ಬಂದರು. ನೋಡೋಕೆ ಶಾಂತಮೂರ್ತಿ ಆಗಿದ್ರು. ಮುಖದಲ್ಲಿ ಒಂದು ರೀತಿಯ ವಿಶೇಷ ತೇಜಸ್ಸು. ಅವರಲ್ಲಿ ಒಂದು ದೈವಿ ಕಳೆ ಇತ್ತು. ಅವರ ಹೆಸರು ಮಾನಸಾನಂದ ಗುರೂಜಿ. ಬರೋರು ಒಬ್ಬರೇ ಬರಲಿಲ್ಲ. ರತ್ನಶಿಲೆಯಿಂದ ಮಾಡಿರೋ ಗಣೇಶನ ವಿಗ್ರಹಗಳನ್ನು ಜೊತೆಗೆ ತಂದರು. ರತ್ನಶಿಲೆ ಅತ್ಯಂತ ಅಪರೂಪದ ಕಲ್ಲು. ಹಿಂದೆ ದೇವಾನುದೇವತೆಗಳೇ ಅದನ್ನು ಪೂಜೆ ಪುನಸ್ಕಾರಕ್ಕೆ ಬಳಸ್ತಿದ್ರು ಅಂತಾರೆ. ರತ್ನಶಿಲೆಯಿಂದ ಕೆತ್ತಿದ ವಿಗ್ರಹ ತುಂಬಾ ಶ್ರೇಷ್ಠ. ಪ್ರತಿನಿತ್ಯ ಆ ಶಿಲೆನ ಪೂಜೆ ಮಾಡೋರು ಆಗರ್ಭ ಶ್ರೀಮಂತರಾಗ್ತಾರೆ. ಜೀವನದಲ್ಲಿ ಯಾವ ಕಷ್ಟನೂ ಬರೋದಿಲ್ಲ. ಹೀಗೆ ಮಾನಸಾನಂದ ಗುರೂಜಿ ದೇವರ ಮಾರೋ ಸನ್ಯಾಸಿಯಾಗಿ ಚಿತ್ರಟ್ಟೆಹಳ್ಳಿಗೆ ಬಂದರು. ಊರಿನ ಜನ ತುಂಬಾ ದೈವಭಕ್ತರಾದರೂ ಗುರೂಜಿ ತಂದಿದ್ದ ವಿಗ್ರಹಗಳನ್ನು ಖರೀದಿ ಮಾಡೋಕ್ಕೆ ಯಾರೂ ಮುಂದೆ ಬರಲಿಲ್ಲ. ಗುರೂಜಿ ಕೆಲ ದಿನಗಳ ಕಾಲ ಅದೇ ಊರಲ್ಲಿರಬೇಕು ಅಂತ ನಿರ್ಧಾರ ಮಾಡಿದರು. ಪ್ರತಿದಿನ ಊರ ದೇವಸ್ಥಾನದಲ್ಲಿ ಭಜನೆ, ಸತ್ಸಂಗ ಎಲ್ಲವೂ ಶುರು ಮಾಡಿದರು. ನಿಧಾನವಾಗಿ ಮಾನಸಾನಂದ ಗುರೂಜಿ ಊರ ಜನರ ಜೊತೆ ಬೆರೆತರು. ಹಾಗೆ ಊರ ಜನರು ಕೂಡ ನಿಧಾನವಾಗಿ ಇವರ ಮಾತನ್ನು ನಂಬೋಕೆ ಶುರು ಮಾಡಿದರು. ಹೀಗೆ ಕೆಲ ದಿನಗಳು ಕಳೆದವು. ಊರ ಅಧ್ಯಕ್ಷ ಗುರುನಾಥ್ ಗೌಡ್ರಿಗೆ ಗುರೂಜಿ ಮಾತು ಸತ್ಯ ಅನ್ಸೋಕೆ ಶುರುವಾಯಿತು. ಆಗಿದ್ದಾಗಲಿ ಒಂದು ವಿಗ್ರಹ ಖರೀದಿ ಮಾಡೇ ಬಿಡೋಣ ಅಂತ ಒಂದು ಮೂರ್ತಿನ ಖರೀದಿ ಮಾಡಿದರು. ಖರೀದಿ ಮಾಡಿ ಎರಡೇ ಎರಡು ದಿನಕ್ಕೆ ಹತ್ತಾರು ವರ್ಷಗಳಿಂದಲೂ ನಡೀತಿದ್ದ ಅವರ ಕೋರ್ಟ್ ಕೇಸೊಂದು ಅವರಂತೆ ಆಯಿತು. ಮನೆಗೆ ರತ್ನಶಿಲೆ ಗಣಪತಿ ಬಂದಿದ್ದಕ್ಕೆ ಇದೆಲ್ಲ ಆಗಿದ್ದು ಅಂತ ಊರ್ನವ್ರ ಮುಂದೆ ಗುರೂಜಿಗೆ ಸನ್ಮಾನ ಮಾಡಿ ಸಾಕಷ್ಟು ಹಣ, ಹಣ್ಣು, ಹಂಪ್ಲು ಎಲ್ಲವನ್ನ ಕೊಟ್ಟರು.
ಯಾವಾಗ ಈ ವಿಷಯ ಊರೆಲ್ಲ ಹರಡ್ತೋ ಆಗ ಪ್ರತಿಯೊಬ್ಬರು ನಾ ಮುಂದು ತಾ ಮುಂದು ಅಂತ ಬಂದು ಗಣೇಶನ ವಿಗ್ರಹನ ಖರೀದಿ ಮಾಡಿದರು. ಎರಡೇ ಎರಡು ದಿನಕ್ಕೆ ಗುರೂಜಿ ತಂದಿದ್ದ ಎಲ್ಲ ವಿಗ್ರಹಗಳು ಊರಿನ ಒಂದೊಂದು ಮನೆ ಸೇರಿದ್ವು. ತಾವು ತಂದಿದ್ದ ಎಲ್ಲ ಮೂರ್ತಿಗಳು ಖಾಲಿಯಾಗಿ ಗುರೂಜಿ ಬೊಂಬಾಯಿಗೆ ವಾಪಸ್ ಹೋದರು. ಯಾವಾಗ ಗುರೂಜಿ ಊರು ಬಿಟ್ರೋ ಅಲ್ಲಿಂದ ಶುರುವಾಯಿತು ಇಡೀ ಊರಿಗೆ ಕೇಡ್ಗಾಲ. ಪ್ರತಿಯೊಬ್ಬರು ತಾವು ಶ್ರೀಮಂತರಾಗಬೇಕು ಅಂತ ರತ್ನಶಿಲೆ ಗಣಪತಿಗೆ ಪ್ರತಿನಿತ್ಯ ನಿಷ್ಠೆಯಿಂದ ಪೂಜೆ ಮಾಡಿದರು. ಪ್ರತಿ ಮನೆಯಿಂದನೂ ಮೂರು ಹೊತ್ತು ಗಂಟೆ ಜಾಗಟೆಗಳ ಘೋಷ ಕೇಳಿಸೋಕೆ ಶುರುವಾಯಿತು. ಎಲ್ರಿಗಿಂತ ನಾನೇ ಮೊದಲು ಮೇಲ್ ಬರಬೇಕು ಅನ್ನೋ ಸ್ವಾರ್ಥ ಎಲ್ರ ಮನಸ್ಸಲ್ಲೂ ಗಟ್ಟಿಯಾಗಿ ನಿಲ್ಲೋಕೆ ಶುರುವಾಯಿತು. ನಿಧಾನವಾಗಿ ಊರಿನ ಜನರಲ್ಲಿ ಒಗ್ಗಟ್ಟು ಕಮ್ಮಿ ಆಯಿತು. ಕಾಲ ಕಳೆದ ಹಾಗೆ ಊರು ದೇವಸ್ಥಾನಕ್ಕೆ ಜನರು ಬರೋದೇ ಕಡಿಮೆ ಆಯಿತು. ದೇವಸ್ಥಾನದ ದೇವರು ಮನೆಯಲ್ಲೇ ಸಿಗೋವಾಗ ದೇವಸ್ಥಾನಕ್ಕೆ ಯಾಕೆ ಬರ್ತಾರೆ? ಹಬ್ಬ ಹರಿದಿನ ಏನೇ ಇದ್ದರೂ ಮನೆಯಲ್ಲೇ ಅವ್ರ ಪಾಡಿಗವರು ಆಚರಣೆ ಮಾಡೋಕೆ ಶುರು ಮಾಡಿದರು. ಚಿತ್ರಟ್ಟೆ ಗಣಪತಿ ಕಾಲ ಕಳೀತಾ ಕಳೀತಾ ಅನಾಥ ಆಗೋಕೆ ಶುರುವಾಯಿತು. ಕೆಲವು ದಿನಗಳ ನಂತರ ಊರು ದೇವಸ್ಥಾನ ಹಾಗೆ ಪಾಳು ಬಿದ್ದು ಹಾಳಾಗಿ ಹೋಯಿತು. ಮೊದಲು ಊರಲ್ಲಿದ್ದ ಸುಖ, ಶಾಂತಿ, ನೆಮ್ಮದಿ ಯಾವುದೂ ಉಳಿದಿರಲಿಲ್ಲ. ಎಲ್ಲರ ಮನೆಯಲ್ಲೂ ದೇವರಿತ್ತು, ಆದರೆ ಒಬ್ರನ್ನ ಕಂಡ್ರೆ ಇನ್ನೊಬ್ರಿಗೆ ಆಗ್ತಾ ಇರಲಿಲ್ಲ. ದೇವಸ್ಥಾನ ಪಾಳು ಬಿದ್ದ ಮೇಲೆ ಪ್ರತಿ ವರ್ಷ ಮಾಡ್ತಿದ್ದ ಉತ್ಸವ ಕೂಡ ಹಾಗೆ ನಿಲ್ಲಿಸಿದ್ರು. ಈ ಎಲ್ಲದರ ಪರಿಣಾಮನೋ ಏನೋ ಬರ್ತಾ ಬರ್ತಾ ಊರು ಹಾಳಾಗ್ತಾ ಬಂತು. ಆ ವರ್ಷ ಮಳೆ ಕೂಡ ಸರಿಯಾಗಾಗಲಿಲ್ಲ. ಊರಿನ ತೋಟ ಗದ್ದೆಗಳಿಗೆ ಯಾವುದೋ ವಿಚಿತ್ರ ಕೊಳೆ ರೋಗ ಬಂತು. ಊರಲ್ಲಿ ಹರಿತಿದ್ದ ನದಿ ಕ್ರಮೇಣ ತನ್ನ ನೀರನ್ನು ಕಳ್ಕೊಳ್ತಾ ಹೋಯಿತು. ಇಷ್ಟೆಲ್ಲ ಆದರೂ ಯಾರೂ ಬದಲಾಗಲಿಲ್ಲ. ಎಲ್ರಿಗೂ ಮನಸ್ಸಲ್ಲಿದ್ದ ಸ್ವಾರ್ಥ ಹಾಗೇ ಇತ್ತು. ಕೊನೆಗೆ ಊರಲ್ಲಿ ಕಳ್ತನ, ರೋಗ ರುಜಿನ ಎಲ್ಲ ಶುರುವಾದವು. ಊರಿಗೂರೇ ನಾಶವಾಗಿ ಹೋಯಿತು. ಊರಿನವರೆಲ್ಲ ತಮ್ಮ ಮನೆ, ಆಸ್ತಿ ಪಾಸ್ತಿ ಎಲ್ಲವನ್ನ ಬಿಟ್ಟು ಜೀವನ ನಡೆಸೋಕೆ ಬೇರೊಂದು ಪ್ರದೇಶಕ್ಕೆ ವಲಸೆ ಹೋದರು. ಹೀಗೆ ಚಿತ್ರಟ್ಟೆಹಳ್ಳಿ ದೇವರನ್ನ ಮಾರೋ ಸನ್ಯಾಸಿಯಿಂದ ಊರಿಗೂರೇ ಹಾಳಾಗಿ ಹೋಯಿತು. ಚಿತ್ರಟ್ಟೆಹಳ್ಳಿಗೆ ಬಂದ ಪರಿಸ್ಥಿತಿನೇ ಈಗ ನಮ್ಮ ಸಿನಿಮಾ ಇಂಡಸ್ಟ್ರಿಗೂ ಬಂದಿದೆ. ಕನ್ನಡ ಸಿನಿಮಾಗಳಿಗೆ ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ. ನಮ್ಮ ನೆಲದಲ್ಲೇ ಬೇರೆ ಭಾಷೆ ಸಿನಿಮಾ ಓಡೋ ಅಷ್ಟು ಕನ್ನಡ ಸಿನಿಮಾಗಳು ಓಡ್ತಾ ಇಲ್ಲ. ಹಾಗಂತ ಒಳ್ಳೆ ಸಿನಿಮಾಗಳೇ ಬರ್ತಾ ಇಲ್ವಾ? ಹಾಗೂ ಹೇಳೋಕ್ಕಾಗಲ್ಲ. ಯಾಕಂದರೆ ಥಿಯೇಟ್ರಲ್ಲಿ ಸೋತು OTTಲಿ ಗೆದ್ದಿರೋ ಅನೇಕ ಸಿನಿಮಾಗಳಿವೆ.
ಈ ಕಂಟೆಂಟ್ ಮೂಲಕ ನಾವು ಹೇಳೋಕೆ ಹೊರಟಿರೋದೇನೆಂದರೆ, ದೇವ್ರನ್ನ ನೋಡೋಕೆ ದೇವಸ್ಥಾನದ ತನಕ ಹೋಗ್ಬೇಕಲ್ಲ ಅಂತನೋ ಅಥವಾ ಅಲ್ಲಿ ತನಕ ಹೋಗೋಕ್ಕೆ ಅಷ್ಟೆಲ್ಲ ಖರ್ಚು ಮಾಡಬೇಕಲ್ಲ ಅಂತನೋ ಗರ್ಭಗುಡಿನ ತಂದು ಮನೇಲಿ ಇಟ್ಕೊಳ್ಳೋಕ್ಕಾಗಲ್ಲ. ಒಂದು ವೇಳೆ ಹಾಗೆ ಇಟ್ಕೊಂಡ್ರೂ ದೇವಸ್ಥಾನದಲ್ಲಿ ಅದಕ್ಕಿರೋ ಶಕ್ತಿ, ತೇಜಸ್ಸು ಮನೇಲಿರೋದಿಲ್ಲ. ಹಾಗೇನೆ ಸಿನಿಮಾ ಕೂಡ. ಥಿಯೇಟ್ರ್ ಅನ್ನೋದು ಬರೀ ಒಂದು ವ್ಯಾಪಾರ ಅಷ್ಟೇ ಅಲ್ಲ, ಅದೊಂದು ಎಮೋಷನ್. ಡಾರ್ಕ್ ರೂಮಲ್ಲಿ ದೊಡ್ಡ ಸ್ಕ್ರೀನಲ್ಲಿ DTS effect ಜೊತೆ ಸಿನಿಮಾ ನೋಡಿದಾಗ ಸಿಗೋ ನೆಮ್ಮದಿ ಮನೇಲಿ ಕೂತು ನೋಡೋದ್ರಿಂದ ಸಿಗೋದಿಲ್ಲ. ಇನ್ನು ಜನರು ಸ್ಟಾರ್ ಸಿನಿಮಾಗಳಿಗೆ ಹೇಗೆಲ್ಲ ಸಪೋರ್ಟ್ ಮಾಡಿ ಗೆಲ್ಲಿಸ್ತಾರೋ ಹಾಗೆ ಒಳ್ಳೆ ಕಂಟೆಂಟ್ ಇರೋ ಹೊಸಬರ ಸಿನಿಮಾಗಳನ್ನು ಥಿಯೇಟ್ರಿಗೆ ಬಂದು ನೋಡಬೇಕಿದೆ. ಹಾಗೆ ಸಿನಿಮಾ ಮಾಡೋರು ಒಂದು ಒಳ್ಳೆ ಕಥೆನ ಜನರಿಗೆ ಹೇಳಬೇಕು ಅನ್ನೋ ಜವಾಬ್ದಾರಿನ ಮನಸ್ಸಲ್ಲಿಟ್ಕೊಂಡು ಸಿನಿಮಾ ಮಾಡಬೇಕಿದೆ. ಹೀಗಾದಾಗ ಮಾತ್ರ ಸಿನಿಮಾ ಹಾಗೂ ಥಿಯೇಟರ್ ಜೀವಂತವಾಗಿರೋಕೆ ಸಾಧ್ಯ.